ಸಿಎಂ ಪುತ್ರನ ಮೇಲ್ಮನೆ ಪ್ರವೇಶ ಬಹುತೇಕ ಫಿಕ್ಸ್ ಆಗಿದೆ. Yathindra Siddaramaiahಗೆ ಪರಿಷತ್ ಟಿಕೆಟ್ ಪಕ್ಕ. ವಿಧಾನಸಭೆ ಟಿಕೆಟ್ ಹಂಚಿಕೆ ವೇಳೆಯೇ ಇದು ತೀರ್ಮಾನ ಆಗಿತ್ತು. ಯತೀಂದ್ರಗೆ ಟಿಕೆಟ್ ಕನ್ಫರ್ಮ್ ಆಗಿದೆ ಅಂತ ಡಿಕೆಶಿ ಹೇಳಿದ್ದಾರೆ. ಪಕ್ಷಕ್ಕೆ ದುಡಿದವರನ್ನ ಗುರುತಿಸಿ ಟಿಕೆಟ್ ಕೊಡ್ತಾ ಇದ್ದೇವೆ. ಪಕ್ಷದಲ್ಲಿ 300 ಜನರು ಪರಿಷತ್ ಟಿಕೆಟ್ ಕೇಳಿದ್ದಾರೆ. 65 ಜನರ ಶಾರ್ಟ್ ಲಿಸ್ಟ್ ಹೈಕಮಾಂಡ್ಗೆ ಕೊಟ್ಟಿದ್ದೀವಿ. ಅಂತಿಮವಾಗಿ ಹೈಕಮಾಂಡ್ ಪಟ್ಟಿ ಫೈನಲ್ ಮಾಡುತ್ತೆ. ಹೈಕಮಾಂಡ್ ಭೇಟಿ ಆದ್ಮೇಲೆ ಡಿಸಿಎಂ ಡಿಕೆಶಿ ಈ ಮಾತು ಹೇಳಿದ್ದಾರೆ.
65 ಜನ ಶಾರ್ಟ್ ಲಿಸ್ಟ್ ಮಾಡಿ ಕೊಟ್ಟಿದ್ದೀವಿ. ಸೊ ಅವ್ರು ಫೈನಲೈಸ್ ಮಾಡ್ತಾರೆ. ನಮ್ಗೆ ಕೇಳಿದ್ದಾರೆ ಒಪಿನಿಯನ್ನ, ನಾವು ನಮ್ಮ ಒಪಿನಿಯನ್ ಹೇಳಿದ್ದೀವಿ. ಇವ್ರದ್ದು ಮಾತ್ರ ಒಂದು ಕಮಿಟ್ಮೆಂಟ್ ಇತ್ತು ನಮಗೆ, ಯತೀಂದ್ರಂದು. ಅದೊಂದು ನಾವು ಲಾಸ್ಟ್ ಟೈಮ್ ಹೇಳಿದ್ದು, ಅದೊಂದು ಏನು ಡಿಸ್ಕಷನ್ ಇಲ್ಲ. ಹೈಕಮಾಂಡೇ ನಾವು ಮಾತಾಡಿದ್ದು ಎಲೆಕ್ಷನ್ ಟೈಮಲ್ಲಿ, ಏನು ಬಿಟ್ಕೊಡಪ್ಪ, ನಾನು ನಿನಗೆ ಫಸ್ಟ್ ಸೀಟೇ ಕೊಡ್ತೀವಿ ಅಂತ ಹೇಳಿದ್ದು ಅವ್ರಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.